ರವಿ ನಿಲದೆ ಸುತ್ತುತಿರೆ ಕೊರಗು ಕಳವಳವೇಕೊ ಸವೆಯಿಸುತ್ತಲೆಲ್ಲವನು ಕಡೆಗೊಯ್ವನವನು ಕವಳಿಸುವುದೆಲ್ಲವನು ಮರೆವು ಬಾಳೊಳದೊಂದು ಶಿವಕೃಪೆಯ ಲಕ್ಷಣವು ಮಂಕುತಿಮ್ಮ.
ಚಂದ್ರು, ನಮಗೆ ಹಿಂದಿನ ಜನ್ಮದಲ್ಲಿ ಏನಾಗಿದ್ವಿ ಅನ್ನೋದು ನಮಗೆ ನೆನಪಿದ್ರೆ ಹಿಂಗೆ ಚೆನ್ನಾಗಿರುತ್ತೆ ಅಂತ ಅವಾಗವಾಗ ಅನಿಸ್ತಾ ಇರುತ್ತೆ. ನಿಜವಾಗ್ಲೂ ಚೆನ್ನಾಗಿರುತ್ತಾ? ಏನಾಗಿರ್ತೀವೋ ಏನೋ ಆಯ್ತೋ ಅದೆಲ್ಲ ಸುಮ್ಮನೆ ತಲೆ ಕೆಡ್ಸೋಕೆ ಶುರು ಆಗುತ್ತೆ. ಅದಕ್ಕೆ ಗುಂಡಪ್ಪನವ್ರು ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಸೂರ್ಯ ಪ್ರತಿನಿತ್ಯ ಉದಯ ಆಗ್ತಾನೆ, ಅಸ್ತ ಆಗ್ತಾನೆ, ಉದಯ ಆಗ್ತಾನೆ, ಅಸ್ತ ಆಗ್ತಾನೆ. ಅದರಿಂದ ನಮ್ಮ ಜೀವನ ಚಕ್ರ ಅನ್ನೋದು ಸುತ್ತಾ ಇರುತ್ತೆ. ಅದ್ರ ಜೊತೆಗೆ ಭಗವಂತ ನಮಗೆ ಮರುವು ಅನ್ನೋದನ್ನು ಕೊಟ್ಬಿಟ್ಟಿದ್ದಾನೆ. ಒಂದು ದಿನ ಕಳೆದಂತೆ ಇನ್ನೊಂದು ದಿನಕ್ಕೆ, ಅದಾದ್ಮೇಲೆ ಇನ್ನೊಂದು ದಿನಕ್ಕೆ, ಕೆಲವೊಂದ್ಸತಿ ಮೊನ್ನೆ ಏನು ನಡೀತು ಅನ್ನೋದೇ ನಮಗೆ ನೆನಪಿರಲ್ಲ. ಈ ಮರುವು ಒಂದು ರೀತಿ ಒಳ್ಳೇದು, ಇದೊಂದು ವರ ಅಂತ ಹೇಳ್ತಾ ಇದ್ದಾರೆ. ನಮ್ಗೇನಾದ್ರೂ ಹಿಂದಿನ ಜನ್ಮದ್ದು ಅಥವಾ ಏನೋ ನೋವುಗಳು ಇದು ಸದಾಕಾಲ ನಮಗೆ ನೆನಪು ಇರ್ತಾನೆ ಹೋಯ್ತು ಅಂತಂದ್ರೆ ನಮ್ಮ ಜೀವನದಲ್ಲಿ ದುಃಖಕ್ಕೆ ಅಂತ್ಯನೇ ಇರೋದಿಲ್ಲ, ನಮಗೆ ನೆಮ್ಮದಿನೇ ಸಿಗೋದಿಲ್ಲ ಜೀವನದಲ್ಲಿ. ಆ ನೆಮ್ಮದಿ ಸಿಗಬೇಕು ಅಂತಂದ್ರೆ ಈ ಮರುವನ್ನ ಕೂಡ ನಾವು ಸ್ವಲ್ಪ ಆನಂದಿಸ್ತಾ ಆಸ್ವಾದಿಸ್ತಾ ಹೋಗ್ಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ಸ್ವಲ್ಪ ತೃಪ್ತಿ, ನೆಮ್ಮದಿ, ಆನಂದ ಎಲ್ಲವೂ ಇರೋಕ್ಕೆ ಸಾಧ್ಯ. ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ.
ನಮಸ್ಕಾರಗಳು.
ನಮಸ್ಕಾರಗಳು.